ದುಸ್ಥಿತಿ ಈ ದೇಶದಲ್ಲಿ ನಡೀತಾ ಇದೆ. ಧರ್ಮ ಎಂಬ ಒಂದು ಒಂದು ರೀತಿ ಈ ಸಮುದಾಯ ತಳ ಸಮುದಾಯನ ಶೋಷಣೆ ಮಾಡಿದರೆ, ಅಸ್ಪೃಶ್ಯತೆನ ಆಚರಣೆ ಮಾಡುವಂಥದ್ದು, ಈ ಸಮುದಾಯನ ತುಳಿಯುವಂಥ ಕೆಲಸ ಮಾಡಿದರೆ, ಈ ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಎಂಬ ಒಂದು ಭ್ರಷ್ಟ ಕಂಪನಿಗಳು ಈ ತಳ ಸಮುದಾಯನ ಶೋಷಣೆ ಮಾಡ್ತಾ ಇದ್ದಾರೆ. ಮಹಿಳೆಯರನ್ನ ಸಾಲ ಕೊಡುವ ರೀತಿಲಿ ಮಾನಸಿಕ ಹಿಂಸೆ ಕೊಟ್ಟು ಅವ್ರ ಮೇಲೆ ಅತ್ಯಾಚಾರ, ದೌರ್ಜನ್ಯಗಳು, ಆತ್ಮಹತ್ಯೆಗಳು ಈ ರಾಜ್ಯದಾಗ, ಈ ಜಿಲ್ಲೆಯಲ್ಲಿ ನಡೀತಾ ಇದ್ದಾವೆ. ಸರ್ಕಾರ ಇದ್ರ ಬಗ್ಗೆ ನಮ್ಮ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ಚಳುವಳಿನ ಕೈಗೆತ್ತಿಕೊಂಡು ಚಳುವಳಿ ಮಾಡಿದ ಸಂದರ್ಭದಲ್ಲಿ ಸರ್ಕಾರ ಎಚ್ಚೆತ್ಕೊಂಡು ಸುಗ್ರೀವಾಜ್ಞೆ ತಂದು ಹತ್ತು ವರ್ಷ ಹತ್ತು ವರ್ಷ ಈ ಈ ಅತ್ಯಾಚಾರ, ಅವ್ರನ್ನ ಯಾವುದೇ ಥರ ಕಿರುಕುಳ ಕೊಡೋದು ಮಾಡಿರೋ ಹತ್ತು ವರ್ಷ ಜೈಲು ವಾಸ ಮಾಡೋ, ಜೈಲಿಗೆ ಹಾಕ್ತೀವಿ ಅಂತ ಹೇಳಿ ಒಂದು.
ಹೋರಾಟ ಮಾಡಿ ಈ ಫೈನಾನ್ಸ್ ಕಿರುಕುಳನ ಏನಾದರೂ ಮಾಡಿ ತಪ್ಪಿಸ್ಬೇಕು ಅನ್ನೋದ್ರ ಬಗ್ಗೆ ಸರ್ಕಾರದ ಗಮನಕ್ಕೆ ತಂದು, ಸರ್ಕಾರ ಇವತ್ತು ಸುಗ್ರೀವಾಜ್ಞೆಯನ್ನು ಹೊರಡಿಸಿದ್ರೂ ಕೂಡ ಈ ಸಮಾಜದ ಬದುಕಿನಲ್ಲಿ, ಈ ತಾಲ್ಲೂಕು ಆಡಳಿತದಲ್ಲಿ ಈ ಒಂದು ದುರ್ಘಟನೆ ನಡಿಬೇಕು ಅಂತಂದರೆ ಇದಕ್ಕೆ ಕಾರಣ ನಮ್ಮ ಮುರಳಿಯವರು ಹೇಳಿದಂತೆ ಇಲ್ಲಿರ್ತಕ್ಕಂಥ ಒಬ್ಬ ತಹಶೀಲ್ದಾರ್ ಆಯಪ್ಪ ಈ ತಾಲ್ಲೂಕಿನ ದಂಡಾಧಿಕಾರಿ ಆಯಪ್ಪ ಇವತ್ತು ಈ ಕ್ಷೇತ್ರದಲ್ಲಿರ್ತಕ್ಕಂಥ ಏನು ಸರ್ಕಾರ ಸುಗ್ರೀವಾಜ್ಞೆ ಮಾಡಿದೆ, ಪ್ರತಿಯೊಬ್ಬರನ್ನು ಕರೆದು, ಪ್ರತಿಯೊಬ್ಬ ಬ್ಯಾಂಕ್ ಅಧಿಕಾರಿನೋ ಇನ್ನೊಬ್ಬರು ಈ ಸಮಾಜ ಘಾತಕರನ್ನ ಕರೆದು ಒಂದು ಮೀಟಿಂಗ್ ಮಾಡಿ, ಇದು ಫೈನಾನ್ಷಿಯಲ್ ಮ್ಯಾಟರ್ ವಿಚಾರದಲ್ಲಿ ಸುಗ್ರೀವಾಜ್ಞೆ ಆಗಿದೆ, ನೀವು ಬಹಳ ಜಾಗರೂಕರಾಗಿ ಕಾನೂನು ಪಾಲನೆ ಮಾಡಬೇಕು, ಸಾಲಗಾರರನ್ನ ಯಾವ ರೀತಿ ಅವ್ರನ್ನ ಅವ್ರ ಹತ್ರ ನೀವು ಬಿಹೇವ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಅರಿವು ಮೂಡಿಸೋಂಥ ಕೆಲಸ ಕೂಡ ನಮ್ಮ ತಾಲೂಕು ದಂಡಾಧಿಕಾರಿಗಳು ಮಾಡಬೇಕಾಗಿತ್ತು.
ಇವೆಲ್ಲ ಲೂಫೋಲ್ಸಿಂದ ಇವತ್ತ ಈ ತಾಲ್ಲೂಕಿನಲ್ಲಿ ಈ ಒಂದು ದುರ್ಘಟನೆ ನಡೆಯುವಂಥ ಕೆಲಸ ಆಗಿದೆ. ಒಂದು ಅಹಿತಕರ ಘಟನೆ ಯಾವುದು ನಡೀಬಾರ್ದು.
ಬೇಕು ಅಂತ ನಾನು ಈ ಮೂಲಕ ಕಳಕಳಿಯಿಂದ ಮನವಿ ಮಾಡ್ಕೊತಾ ಇದ್ದೀನಿ. ಈ ಥರದ ಒಂದು ಇನ್ಸಿಡೆನ್ಸ್ ಆಗಬಾರ್ದು. ಇದು ಅವಮಾನವೀಯ, ಅಮಾನವೀಯ. ಸೊ ಇದೊಂಥರ ಮಾನವೀಯತೆಗೆ ಅವಮಾನ ಆಗಿರುವಂಥ ಪರಿಸ್ಥಿತಿ ಇಲ್ಲಿದೆ. ಇದನ್ನ ಸಂಪೂರ್ಣವಾಗಿ ಪರಾಮರ್ಶಿಸಿ ಪದೇ ಪದೇ ನಾವುಗಳು ಮತ್ತೆ ಮತ್ತೆ ಬೀದಿಗೆ ಹೋರಾಟಕ್ಕೆ ಇಳಿಯುವಂಥ ಪರಿಸ್ಥಿತಿನ ದಯಮಾಡಿ ತಗೊಂಡ್ಬರ್ಬೇಡಿ. ಅರ್ಥ ಆಯ್ತಾ? ಅದು ಏನಾಗ್ಬಿಡುತ್ತೆ, ಎಲ್ಲೋ ಒಂದ್ ಕಡೆ ರಾಂಗ್ ಮೆಸೇಜ್ ಹೋಗ್ಬೋದು. ಆ ತಾಲೂಕು ಆಡಳಿತ ಇನ್ನೂ ಚೆನ್ನಾಗಿಲ್ಲ ಅನ್ನೋ ಮಟ್ಟಕ್ಕೊಂದು ರಾಂಗ್ ಮೆಸೇಜ್ ಹೋಗ್ತದೆ ಪಬ್ಲಿಕ್ಗೆ. ನಾವು ಸರ್ಕಾರದ ಜೊತೆನಲ್ಲಿರುವಂಥವ್ರು, ನಿಮಗೆ ಸಹಾಯಕ್ಕಿರುವಂಥವ್ರು, ಜೊತೆಗೆ ಮಾನವೀಯ ಮೌಲ್ಯಗಳ ಪರವಾಗಿರೋಂಥವ್ರು. ಸೊ ಆರ್ಥಿಕ ಅಸಬಲತೆಯನ್ನ, ಅಸಮಾನತೆಯನ್ನ ಎನ್ಕ್ಯಾಶ್ ಮಾಡ್ಕೊಂತಿರೋಂಥ ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳನ್ನ ನಾವು ಪದೇ ಪದೇ ಹೋರಾಟ ಮಾಡ.
ನಡೆದಿದೆ. ಇದು ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ನಡೆದ ವಿಶೇಷ ಏನಪ್ಪಾ ಅಂತಂದ್ರೆ, ಹೋರಾಟ ಶುರುವಾಗಿದ್ದಿಲ್ಲಿಂದಲೇ, ಹೋರಾಟದ ಕಿಚ್ಚು ಶುರುವಾಗಿದ್ದಿಲ್ಲಿಂದಲೇ. ಆದರೂ ಸಹ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗೆ ಯಾವುದೇ ರೀತಿಯ ತಾಲೂಕು ಆಡಳಿತದ ಭಯವಿಲ್ಲ. ಭಯ ಇಲ್ಲದ್ರಿಂದ ಈ ರೀತಿಯಾಗಿದೆ. ದಯಮಾಡಿ ನಾವು ಮೈಕ್ರೋ ಫೈನಾನ್ಸ್ ಸಿಬ್ಬಂದಿ ಮತ್ತು ಆಡಳಿತ ವರ್ಗದಲ್ಲಿ ಕೇಳೋದೇನೆಂದ್ರೆ, ಇನ್ನೊಂದು ಮೀಟಿಂಗ್ ಮಾಡೋದ್ರ ಮುಖಾಂತರ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಯನ್ನು ನೀವು ಹತೋಟಿ ತೆಗಿಬೇಕು. ಈ ಅತ್ಯಾಚಾರ ಪ್ರಕರಣ ಏನಾಗಿದೆ, ಇದು ಸಮಸ್ತ ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಹೀನ ಕೃತ್ಯ. ಇದನ್ನ ದಲಿತ ಸಂಘರ್ಷ ಸಮಿತಿ ಮತ್ತು ಎಲ್ಲ ಸಮಾನ ಮನಸ್ಕರು ಮತ್ತು ಎಲ್ಲ ಎಲ್ಲ ವರ್ಗದ ಜನರು ಇದನ್ನು ಖಂಡಿಸ್ತೀವಿ ಮೊದಲಿಗೆ. ಎರಡನೇದೇನಪ್ಪ ಅಂತಂದ್ರೆ, ಇದ್ರ ವಿರುದ್ಧ ಬೃಹತ್ ಪ್ರತಿಭಟನೆ ಮಾಡಲಿಕ್ಕೆ ನಮ್ಮ ಜಿಲ್ಲಾ ಸಂಚಾಲಕರು ಹೇಳಿದರೆ ಅದರ ಪೂರ್ವ ರೂಪುರೇಷೆಗಳನ್ನೆಲ್ಲ ಮಾಡ್ತಾ ಇದೀವಿ. ದಯಮಾಡಿ ತಾಲೂಕು ಆಡಳಿತ ಏನಾದರೂ ಚಿಕ್ಕನಾಯಕನಹಳ್ಳಿಯಲ್ಲಿ ಬದುಕಿದ್ರೆ ದಯವಿಟ್ಟು ಇದ್ರ ವಿರುದ್ಧ ನೀವೊಂದು ಪತ್ರಿಕೆ ಹೇಳಿಕೆಯನ್ನು ಕೊಡಬೇಕು. ಮತ್ತು ಸಂತ್ರಸ್ತೆ ಕುಟುಂಬವನ್ನು ಇದುವರೆಗೂ ಭೇಟಿ ಆಗಿಲ್ಲ.
ಆಗಿಲ್ಲ, ಯಾರೂ ಆಗಿಲ್ಲ,
ಸಂತ್ರಸ್ತೆ ಕುಟುಂಬ ತಾಲೂಕು ಆಡಳಿತ ಭೇಟಿ ಮಾಡಿಲ್ಲ.
ಇಲ್ಲ, ಆಗಿಲ್ಲ, ಆಗಿಲ್ಲ, ಯಾರೂ ಆಗಿಲ್ಲ.
ಪ್ರಕರಣ ನಡೆದು ಸುಮಾರು ಒಂದು ಎರಡು ದಿನ ನಡೆದರೂ ಕೂಡ ತಾಲೂಕು ಆಡಳಿತ ಕಣ್ಣು ಮುಚ್ಚು ನಿದ್ದೆಯಲ್ಲಿ ಜಾರಿದೆ. ದಯಮಾಡಿ ತಾಲೂಕು ಆಡಳಿತ ಸಂತ್ರಸ್ತೆಯ ಕುಟುಂಬವನ್ನು ಭೇಟಿ ಮಾಡೋದ್ರ ಮುಖಾಂತರ ಸಮಸ್ತ ಬಡ ಜನತೆ ಮತ್ತು ನಾಗರಿಕರಿಗೆ ತಾಲೂಕು ಆಡಳಿತ ಇದೀವಿ, ಎಚ್ಚರವಾಗಿದ್ದೀವಿ ಅನ್ನೋದನ್ನ ತಾವು ಹೇಳಬೇಕು. ಸಂಘಟನೆಯವರೇ ಹೇಳಬೇಕು ಅಂತ ಏನಿಲ್ಲ. ತಾವು ಈ ಮೂಲಕ ತಾಲೂಕು ಆಡಳಿತ ದಯಮಾಡಿ ಎಚ್ಚರ ನಿದ್ದೆಯಿಂದ ಎಚ್ಚರಗೊಂಡು ಆ ಸಂತ್ರಸ್ತೆಯ ಕುಟುಂಬವನ್ನ ಭೇಟಿ ಮಾಡಬೇಕು ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಕರೆದು ಹೇಳಿದ್ದಾರೆ, ನಾನು ಎಲ್ಲರನ್ನು ಕರೆದು ಮೀಟಿಂಗ್ ಮಾಡ್ತೀನಿ, ಮೈಕ್ರೋ ಫೈನಾನ್ಸ್ ಮೀಟಿಂಗ್ ಮಾಡ್ತೀನಿ, ಇದನ್ನೇ ಹೇಳ್ಕೊಂಡೆ ಬಂದೆ ಹೊರತು ಇವತ್ತರೂ ತಹಸೀಲ್ದಾರರು ಮೀಟಿಂಗ್ ಕರೀಲಿಲ್ಲ. ಆಮೇಲೆ ಅದಾದಮೇಲೆ ನಮ್ಮ ಸನ್ಮಾನ್ಯ ಶಾಸಕರು ಒಂದ್ಸಲ ಎಲ್ಲರನ್ನೂ ಮೀಟಿಂಗ್ ಕರೆದ್ರು. ಅಲ್ಲಿ ನಾವು ಪ್ರಶ್ನೆಗಳನ್ನ ಮಾಡೋಕೆ ಹೋಗಿದ್ವಿ, ನಮ್ಮನ್ನ ಪ್ರಶ್ನೆಗಳನ್ನ ಮಾಡೋಕ್ಕೂ ಸಹ ಅವ್ರು ಬಿಡಲಿಲ್ಲ ತಾಲೂಕು ದಂಡಾಧಿಕಾರಿಗಳು. ಹಂಗ ಹಾಗಾಗಿ ಈ ತಾಲೂಕು ದಂಡಾಧಿಕಾರಿಗಳು ಮತ್ತು ನಮ್ಮ ಪೊಲೀಸ್ ಇಲಾಖೆ ಈ ಮೈಕ್ರೋ ಫೈಸ್ ಫೈನಾನ್ಸ್ ಜೊತೆಗೆ ಇನ್ವಾಲ್ವ್ ಆಗಿದೆ ಅಂತ ಯಾಕೋ ನಮಗೆ ಅನ್ನಿಸ್ತಾ ಇದೆ. ದಯಮಾಡಿ ನಾವು ಇದೇ ಮುಂದುವರೆದ್ರೆ ಈ ಈ ಪ್ರಕರಣಗಳು ನಮಗೆ ಕಣ್ಣಿಗೆ ಕಾಣಂಗೆ ಒಂದು ಪ್ರಕರಣ ಮಾತ್ರ ಇದೆ, ಇನ್ನು ಎಷ್ಟೋ ಪ್ರಕರಣಗಳು ಈ ತಾಲೂಕಲ್ಲಿ ನಡೆದಿದ್ದಾವೆ. ಏಕೆಂದರೆ ಯಾವ ಹೆಣ್ಮಕ್ಳು, ಎಷ್ಟೋ ಜನ ಹೆಣ್ಮಕ್ಳು ಹೆದರಿಕೊಂಡು ಪ್ರ ಪ್ರಕರಣ ದಾಖಲಿಸಕ್ಕೆ ಬರದಾರ್ದಲ್ಲೇ ಅವೆಲ್ಲ ಮುಚ್ಚಿ ಹೋಗಿದ್ದಾವೆ. ಇಂಥ ಪ್ರಕರಣಗಳು ಸುಮಾರು ನಡೆದಿದ್ದಾವೆ. ನಮ್ಮ ಕಂದಿಕೆರೆ ಹೋಬಳಿಯಲ್ಲಿ ನಡೆದಿದ್ದಾವೆ, ಹುಳಿಯಾರ್ ಹೋಬಳಿ ನಡೆದಿದ್ದಾವೆ, ತುಂಬ ಕಡೆ ನಡೆದಿದ್ದಾವೆ. ಎಷ್ಟೋ ಹೆಣ್ಮಕ್ಳುಗಳು ಹೆದರ್ಕೊಂಡು ಕಂಪ್ಲೇಂಟ್ ಕೊಡೋಕ್ಕಾಗ್ದಲೇ ಈ ಪ್ರಕರಣಗಳು ಮುಚ್ಚಿ ಹೋಗ್ತಾ ಇದ್ದಾವೆ. ಈ ಎಲ್ಲ ಪ್ರಕರಣಕ್ಕೂ ಈ ತಾಲೂಕಿನ ದಂಡಾಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆನೇ ನೇರವಣೆ.
ಪ್ರಯತ್ನ ಪಡ್ತಾನೆ. ಆ ಹೆಣ್ಮಗು ಆತನಿಂದ ತಪ್ಪಿಸ್ಕೊಳ್ಳೋಕ್ಕೆ ಏನೆಲ್ಲ ಪ್ರಯತ್ನ ಪಡ್ತಾನೆ. ಆದರೆ ಇವನು ಆ ಹುಡುಗಿ ಮೇಲೆ ದೈಹಿಕವಾಗಿ ತುಂಬ ಹಲ್ಲೆ ಮಾಡ್ತಾನೆ. ಆ ಹುಡುಗಿಯ ಕತ್ತು, ಕಿವಿ, ದೇಹದ ಬೇರೆ ಬೇರೆ ಭಾಗಗಳ ಮೇಲೆಲ್ಲ ತುಂಬ ಹಲ್ಲೆ ಮಾಡೋಕ್ಕೆ ಪ್ರಯತ್ನ ಪಟ್ಟು ಅತ್ಯಾಚಾರಕ್ಕೆ ಪ್ರಯತ್ನ ಪಡ್ತಾನೆ. ಆದರೆ ಆ ಹುಡುಗಿ ಆತನಿಂದ ತಪ್ಪಿಸ್ಕೊಂಡು ಹೊರಗೆ ಓಡೋಗ್ತದೆ. ಆ ಹೊರಗೋಡುವಂಥ ಸಂದರ್ಭ ಹಿಡ್ಕೊಂಡು, ನೀನೇನಾದರೂ ಇದನ್ನು ನಿಮ್ಮ ಅಪ್ಪ ಅಮ್ಮ ಆಗಲಿ ಮತ್ತೊಬ್ರಿಗಾಗಲಿ ಯಾರಿಗಾದ್ರೂ ಈ ವಿಚಾರನ ಹೇಳಿದ್ರೆ ನಾನು ನಿನ್ನ ಕೊಲೆ ಮಾಡ್ತೀನಿ ಅಂತ ಒಂದು ಬೆದರಿಕೆನೂ ಸಹ ಹಾಕ್ತಾನೆ. ಆ ಹುಡುಗಿ ಭಯಭೀತಳಾಗಿ ಓಡೋಗ್ತಾಳೆ. ಇವನು ಅಲ್ಲಿಂದ ಕದ್ದು ಹೋಗ್ಬಿಡ್ತಾನೆ. ಕಿರಣ ಅನ್ನೋ ಒಬ್ಬ ಏನು ವಿಕೃತಕಾಮಿ ಈ ದೈಹಿಕ ಅತ್ಯಾಚಾರದ ಮೇಲೆ ಅತ್ಯಾಚಾರಕ್ಕೆ ಪ್ರಯತ್ನ ಪಡ್ತಾನೆ, ಅಲ್ಲಿಂದ ತಪ್ಪಿಸ್ಕೊಂಡು ಹೋಗ್ತಾನೆ. ಇದು ನಮ್ಮ ಎಲ್ಲ ಸಂಘಟನಾ ಗೆಳೆಯರಿಗೆ ಮಾಹಿತಿ ಬರ್ತದೆ. ಅವರೆಲ್ಲ ಹೋಗಿ ಸ್ಟೇಷನ್ಗೆಲ್ಲ ಕಂಪ್ಲೇಂಟ್ ಕೊಡಿಸ್ತಾರೆ. ಏನು ಪ್ರಥಮ ವರದಿ ವರದಿನ ತಗೊಂಡು.
ಏಕಾಏಕಿ ಒಂದು ಹೆಣ್ಮಗಿನ ಮನೆಗೆ, ಅದೂರು ಬಾಕ್ಸಿಲ್ ದಲಿತರ ಮನೆಗೆ ನುಗ್ಗಿ ಆ ಮಗುವನ್ನ ಕೆಡ್ಸೋ ಅಂತ ಪ್ರಯತ್ನ ಪಡ್ತಾನೆ. ಅವನಿಗಿನ್ನೆಷ್ಟು ಸೊಕ್ಕಿರಬೇಕು, ಅವನಿಗಿನ್ನೆಷ್ಟು ಕಾನೂನನ್ನ ಸದೃಢವಾಗಿ ತಿಳ್ಕೊಂಡಿದ್ದಾನೆ ಅನ್ನೋದಕ್ಕೆ ಒಂದು ಉದಾಹರಣೆ ನಿನ್ನೆ ಆಗಿದೆ. ನಾವು ನಮ್ಮ ರಾಜ್ಯ ಸಮಿತಿ ಅವರ ಕುಂದೂರು ತಿಮ್ಮಯ್ಯನವರು, ರಮೇಶು ಮತ್ತು ನಮ್ಮ ಬೆಳಗಿಹಳ್ಳಿ ರಾಜು ಮತ್ತು ಚನ್ನಬಸವಣ್ಣವರು ಎಲ್ಲ ಹೋಗಿ ಭೇಟಿ ಮಾಡಿದ್ವಿ. ಆ ಹುಡುಗಿ ನಾವು ಸಂದರ್ಶನ ಮಾಡೋಕ್ಕೆ ಹೋದಾಗ ಆ ಹುಡುಗಿ ನೋವು ನಡುವನ್ನು ನೋಡ್ಕೊಂಡಾಗ ನಿಜವಾಗ್ಲೂ ಎಂಥ ಷಂಡ ಗಂಡಸಾದರೂ ಅವನು ಹಿಡಿದು ಸಿಡಿದು ಬಿಡಬೇಕು ಅಂತ ಆಕ್ರೋಶ ಬರ್ತದೆ. ಪಾಪ ಆದರೂ ವಯಸ್ಸಿಲ್ಲ, ಅದನ್ನೆಲ್ಲ ಗಂಟು ಹಾಕಿದ್ರೆ ಒಂದೂವರೆ ಕೆ ಜಿ ಬಾಡಾಗಲ್ಲ. ಆ ಮಗಿನ ಮೇಲೆ ಬೇಕಾಗಿದ್ದ ಆ ಸೂಳೆ ಮಗನಿಗೆ ಅನ್ನೋದು ಒಂದು ನಮಗೆ ಪ್ರಶ್ನೆ ಉದ್ಭವಿಸುತ್ತೆ. ಹಾಗಾಗಿ ಆ ಹೆಣ್ಮಗು ಎಷ್ಟು ಯಾಡಿ ಅಂದರೆ, ಅವನು ನೋಡಿದೆ ನಮ್ಮ ನೀನು ಅಂದರೆ ನೀನು.
ಮಗು ದಷ್ಟಪುಷ್ಟವಾಗಿ ಬೆಳಿಬೇಕು, ಸದಾ ಲವಲವಿಕೆಯಿಂದ ಇರಬೇಕು, ಯಾವಾಗಲೂ ನಗ್ನಗ್ತಾ ಆಟ ಆಡಬೇಕು ಹಾಗೂ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ? ಹಾಗಾದರೆ ತಡ ಯಾಕೆ? ಪ್ರತಿದಿನ ತಾಯಿ ಎದೆ ಹಾಲಿನ ಜೊತೆ ಜೀನಿ ಸರಿ ಇಟ್ಕೊಡಿ. ಒಂದೇ ತಿಂಗಳಲ್ಲಿ ನಿಮ್ಮ ಮಗುವಿನ ಬೆಳವಣಿಗೆ ನೋಡಿ ನೀವೇ ಖುಷಿ ಪಡ್ತೀರಾ.